ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಅದು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅಂತ. ಆ ತತ್ವದಡಿನಲ್ಲಿ ಹುಡುಗ ಒಳ್ಳೆಯವನಂಗೆ ಕಾಣಿಸ್ದ. ಯಾಕಂದರೆ ಬೇರೆಯವ್ರ ಥರ ಬೇರೆ ಬೇರೆ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಇದನ್ನು ನಡವಳಿಕೆಯನ್ನು ನೋಡಲಿಲ್ಲ. ಒಂದು ಅವಕಾಶ ಮಾಡಿಕೊಡೋಣ ಅಂತೇಳಿ ಮಾಡಿಕೊಟ್ಟಿದ್ದೀವಿ. ಯಾಕಂದರೆ ನಮ್ಮ ಮೇಲೆ ದೂರಿತ್ತು, ಬರೀ ಮೇಜರ್ ಕಮ್ಯುನಿಟಿಯವ್ರಿಗೆ ಕೊಡ್ತಾರೆ ಇವರು, ಬರೀ ಒಕ್ಕಲಿಗರು ಲಿಂಗಾಯತರಿಗೆ ಕೊಡ್ತಾರೆ ಅಂತಕ್ಕಂಥ ದೂರಿತ್ತು. ಆ ದೂರನ್ನು ತೊಡೆದಾಕ್ಬೇಕಲ್ಲಪ್ಪ, ಅದಕ್ಕೆ ಗುರುತಿಸಿದ್ದೀವಿ. ಒಂದು ಸಣ್ಣ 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 ವರ್ಗಗಳು ಕೂಡ ಇದಾವಲ್ಲ ನಮ್ಮ ತಾಲೂಕಿನಲ್ಲಿ, ಹಿಂದುಳಿದ ವರ್ಗಗಳವ್ರನ್ನೂ ಕೂಡ ಗುರುತಿಸಿದ್ದೀನಿ.
ಹಿಂದುಳಿದವರುಗಳು,
ಬೆಸ್ತರಿಗೊಂದು ಕೊಟ್ಟಿದ್ದೀನಿ, ಆರ್ಯವೈಶ್ಯ ಇವ್ರಿಗೂ ಕೊಟ್ಟಿದ್ದೀನಿ, ಲಿಂಗಾಯತರಿಗೊಂದು ಅವಕಾಶ ಮಾಡಿಕೊಟ್ಟಿದ್ದೀನಿ ನಮ್ಮ ಉದ್ದೇಶ ಸುಪುತ್ರನಿಗೆ.
ಲಿಂಗಾಯತರಿಗೆ.
ಮತ್ತು ಅಧ್ಯಕ್ಷ ವಿಚಾರ ಬಂದಾಗ ಒಳ್ಳೆ ಹುಡುಗ, ಯಾವುದೇ ಅವನ ಕೈ ಬಾಯಿ ಹಾವಭಾವ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದಾನೆ ರಾಜಕಾರಣವಾಗಿ. ಅಂಥವ್ರು ರಾಜಕೀಯಕ್ಕೆ ಅವಶ್ಯಕತೆ ಐತೆ, ಬೆಳಿಬೇಕಂಥವ್ರೆಲ್ಲ ಮುಂದೆ ಬಂದು ಬರಬೇಕು. ಯಾರು ಕೈ ಬಾಯಿ ಶುದ್ಧ ಇಟ್ಕೊಂಡು ನೇರವಾದಂಥ ರಾಜಕಾರಣ ಮಾಡ್ತಾರೆ ಅಂಥವ್ರ ಅವಶ್ಯಕತೆ ನಮಗೈತೆ, ನಮಗೈತೆ ಇಲ್ವ ಸಮಾಜಕ್ಕೈತೆ. ಅದಕ್ಕೆ ನಾವು ಸ್ವಲ್ಪ ಗುರುತಿಸಿ ಅವ್ರನ್ನ ಮಾಡ್ತಕ್ಕಂಥ ಕೆಲಸ ಮಾಡೋದು
ಸರ್, ಈಗ ಮಾಡಬಾಳ ಹೋಬಳಿ ವ್ಯಾಪ್ತಿಯಲ್ಲಿ ವೈಜಿಗುಡ್ಡ ಕೆರೆ ಮೂಲಕ ನೀರು ಹರಿಸೋದಕ್ಕೆ ಮುಂದಿನ ತಿಂಗಳು ಚಾಲನೆ
ಕೊಡ್ತೀವಿ. ಈಗ ಇನ್ನೂ ಡೇಟ್ ತೊಗೊಂಡಿಲ್ಲ, 13ನೇ ತಾರೀಕು ಡೇಟ್ ಕೇಳಿದ್ದು, 13ನೇ ತಾರೀಕಿನ ಬೇರೆ ಇದಕ್ಕೆ ನಿಗದಿ ಆಗಿದೆ. ಬಹುಶಃ 20ನೇ ತಾರೀಕು DCM ಅವ್ರ ಕೈಲಿ ಚಕ್ರಬಾವಿನಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಲ್ಲಿ ಲಿಫ್ಟ್ ಇರಿಗೇಷನ್ಗೆ ಚಾಲನೆ ಕೊಡ್ತಾಯಿದ್ದೀವಿ.
ಈ ಕುದೂರು ತಿಪ್ಸಂದ್ರ ವ್ಯಾಪ್ತಿಗೆ ಸರ್ ನೀರು ಹರಿಸೋದು ಅದ್ಯಾವಾಗ ಡೇಟ್?
ಅದು ಎತ್ತಿನೊಳೆದು ಈಗ ಆಗಿದೆ, ಟೆಂಡ್ರಿಗೆ ಹೋಗಿದೆ. ಅದು ಕೂಡ ಎತ್ತಿನೊಳೆಯಿಂದ ನೀರು ಕೊಡ್ತಕ್ಕಂಥದ್ದು, ಕೆರೆ ತುಂಬಿಸ್ತಕ್ಕಂಥದ್ದು, ಅದು ಟೆಂಡ್ರಿಗೆ ಹೋಗಿದೆ. ಅದನ್ನು ಕೂಡ ಇನ್ನೇನು ಶೀಘ್ರದಲ್ಲೇ ಅದು ಟೆಂಡ್ರ್ ಆದಮೇಲೆ ಅದನ್ನು ಕಾರ್ಯಕ್ರಮ ಅನುಷ್ಠಾನ ಮಾಡ್ತೀವಿ. ಇನ್ನು ಬೇರೆ ಬೇರೆ ಕಾರ್ಯಕ್ರಮ ಅವಲ್ಲ, ಬಸ್ ಡಿಪೋ ಇರ್ಬೋದು ಕುದೂರಿನಲ್ಲಿ, ಮತ್ತು KPSC building ಇವ್ರು ಕಟ್ಕೊಟ್ಟಿರೋದು ಟೊಯೋಟೋದವರು, ಮತ್ತು ಸ್ಟೇಡಿಯಮ್ಮು ಒಂದು ಅಲ್ಲೂ ಒಂದು ಇದೇ ರೀತಿ ನಮ್ಮ ಗೌರಮ್ಮನ ಕೆರೆ ರೀತಿ ಅಲ್ಲಿರ್ತಕ್ಕಂಥ ಒಂದು ಕೆರೆನೂ ಕೂಡ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ನಮ್ಮ ಜನಗಳಿಗೆ ಸಾರ್ವಜನಿಕವಾಗಿ ನಮಗೆ ಬೆಂಗಳೂರಲ್ಲಿ ಸಿಗೋ ಸವಲತ್ತುಗಳು ಹಳ್ಳಿಗಳಲ್ಲೇ ಸಿಗಬೇಕು, ಆ ರೀತಿ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮಾಡಿದ್ದೀವಿ. ಇವೆಲ್ಲನೂ ಇಟ್ಕೊಂಡು ಟೆಂಡ್ರ್ ಆದಮೇಲೆ ಮಾರ್ಚ್ ತಿಂಗಳಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ಅದು ಮುಖ್ಯಮಂತ್ರಿಗಳನ್ನ ಕರೆಸಿ ಮಾಡಬೇಕು ಅಂತ ಆ ಕಾರ್ಯಕ್ರಮನ ಮಾಡ್ತೀವಿ.
ಸರ್, ಈಗ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಆಗ್ತಾದೆ ಸರ್, ಕುಡಿಯೋ ನೀರಿನ ಸಮಸ್ಯೆ.
ಇಲ್ಲ, ಈಗ ನಮ್ಮ ಚೀಫ್ ಆಫೀಸರು ಚಾಲನೆ ಕೊಟ್ಟಿದ್ದಾರೆ. ನಾನು ಮೊನ್ನೆ ಮೀಟಿಂಗ್ ಮಾಡಿದ್ಮೇಲೆ ನಮ್ಮ ಚೀಫ್ ಆಫೀಸರು ಸ್ವಲ್ಪ, ನಮ್ಮ ಚೀಫ್ ಆಫೀಸರ್ ಆಂಜನೇಯ ಇದ್ದಂಗೆ ಹೇಳ್ಬೇಕು, ನಿನ್ನ ಶಕ್ತಿ ಅದ ಎದೋಳು ಮೇಲ್ಕೆ, ನಿನ್ನ ಶಕ್ತಿ ಅದ ಎದೋಳು ಮೇಲ್ಕೆ ಅಂತ ಹೇಳ್ಬೇಕು. ಹಂಗೆ ಶಕ್ತಿ ಅದ ಎದೋಳಿಸಿದ್ದೀವಿ. ಬಹುಶಃ ಇನ್ನು ಎದ್ದು ಮಲಿಕೊಳ್ಳಲ್ಲ, ಕರೆಕ್ಟಾಗಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಐತೆ. ಮೊನ್ನೆ ನೋಡಿದೆ ಅವರ ಇದನ್ನು. ಆಮೇಲೆ 2 ಕೋಟಿ ಚಿಲ್ಲರೆ ದುಡ್ಡು ಕೂಡ ಬರ್ಬೇಕು ನಮಗೆ. ಈಗ ಸಪ್ರೇಟಾಗಿ ಒಂದೊಂದು ಪಂಪು ಮತ್ತು ಮೋಟ್ರ್ಗಳನ್ನ ಇಡಬೇಕು ಮೂರು ಕಡೆ. ಎಲ್ಲಿ ನಮ್ಮ ಮಂಚನ ಬೆಲೆಯಲ್ಲೊಂದು, ವೀರೇಗೌಡನ ದೊಡ್ಡಿಲೊಂದು, ಹೊಸಪೇಟೆಲ್ಲೊಂದು. ಅದಕ್ಕೆ ಹಣ ಬೇಕು ನಮಗೆ. ಈಗ ನಮ್ಮ ಜನ ಏನು ನೀರು ಬರಲ್ಲ ಅಂತ ಮಾತಾಡ್ತಾರಲ್ಲ, ಅವರೆಲ್ಲ ವಾಲಂಟಿಯರಾಗಿ ಟ್ಯಾಕ್ಸ್ ಕಟ್ಟಬೇಕು. ನೀವು ಟ್ಯಾಕ್ಸ್ ಕಟ್ಟಿ ನಿಮ್ಮ ಸೇವೆ ನಾವು ಮಾಡ್ತೀವಿ. ಟ್ಯಾಕ್ಸ್ ಕಟ್ತಾನೆ ನೀವು ದುಡ್ಡೇ ಕಟ್ತಾನೆ ನಮಗೆ ನೀರು ಬೇಕು ನೀರು ಬೇಕು ಅಂದರೆ ಕಷ್ಟ ಆಗ್ತದೆ ಮ್ಯಾನೇಜ್ ಮಾಡಲಿಕ್ಕೆ. ಈಗ ಬೋರ್ವೆಲ್ಗಳ ಅವಶ್ಯಕತೆ ಇರೋ ಕಡೆ ಟೆಂಡರ್ ಕೂಡ ಕರೆಯೋದಕ್ಕೆ ಹೇಳಿದ್ದೀನಿ.
ಅದಲ್ಲದೆ ಈಗ ಸಪ್ರೇಟು ಪಂಪು ಮೋಟ್ರ್ ಇಟ್ಕೊಂಡಿದ್ದಾರೆ, ಒಂದು ಎರಡು ಕಡೆ ಏನೋ ಇದೆ, ಒಂದು ಕಡೆ ಇಲ್ಲ. ಈಗ ದುಡ್ಡು ಕಟ್ಟಿದ್ರೆ ಸಂಪೂರ್ಣವಾಗಿ ಕುಡಿಯೋ ನೀರಿನ ವ್ಯವಸ್ಥೆನ ಬಗೆಹರಿಸ್ತೀವಿ.
ಜನಗಳು ಹೇಳ್ತಾರೆ ಸರ್.
ಆಮೇಲೆ ಇದನ್ನು ಕೂಡ ಆ ಟ್ರೀಟ್ಮೆಂಟ್ ಬೆಡ್ ಇದೆಯಲ್ಲ ಇದರಲ್ಲಿ ಕುಡಿಯೋ ನೀರಿಗೋಸ್ಕರ, ಅದು ಕೂಡ ಕೆಲಸ ನಡೀತಾ ಇದೆ. ಪಾಪ ಯಾರ್ಯಾರೋ ಏನೇನೋ ಮಾತಾಡೋದು ನೋಡಿದೆ ನಾನು, ಅದು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಅದು ಹಿಂದೆ ಎಲ್ಲ ಫುಲ್ ಕಿತ್ತೋಗಿ ಸರಿಯಾದ ರೀತಿ ಇರಲಿಲ್ಲ. ನಾವು ಬಂದಮೇಲೆ ಅದನ್ನು ಸ್ಕೀಮ್ ಅದನ್ನು ತೊಗೊಂಡಿದ್ದೀವಿ. ಅವನು ಕಾಂಟ್ರಾಕ್ಟ್ ಹತ್ರ ಮಾತಾಡಿದೆ, ಇನ್ನೊಂದು 15-20 ದಿವಸದಲ್ಲಿ ಅದನ್ನು ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಸಂಪೂರ್ಣವಾದಂಥ ವ್ಯವಸ್ಥೆ ಮಾಡಿದ್ದೀವಿ. ನಾವು ಬಂದಮೇಲೆ ಕರೆಂಟನ್ನು ಕೂಡ ಸಪ್ರೇಟಾಗಿ ಅದಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಜನ್ರೇಟ್ರ್ಗಳನ್ನ ಇಟ್ಕೋಬೇಕು ಅಂದರೆ ಜನ್ರೇಟ್ರ್ಗಳನ್ನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಜನ್ರೇಟರ್ನ ಕೆಟ್ಟೋಗ್ಬಿಟ್ಟದೆ ಅಂತಾರೆ, ಅದೆಲ್ಲಿ ಕೆಟ್ಟೋಗಿದೆ ಅಂತ ಚೆಕ್ ಮಾಡಿಸ್ತೀನಿ, ಕೆಟ್ಟೋಗಿದ್ರೆ ರಿಪೇರಿ ಮಾಡಿಸ್ತೀವಿ.
ಸರ್, ತಾಲೂಕಿನಲ್ಲಿ ರಸ್ತೆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಆದರೆ ವೀರನದೊಡ್ಡಿಯಿಂದ ಮಂಚಮೇಲೆವರೆಗೂ ರಸ್ತೆ ಇದುವರೆಗೂ ಇದಾಗಿಲ್ಲ ಸರ್.
ಸರಿ ಸರಿ ಸರ್, 8 ಕೋಟಿ.
ಆಗಿದೆ, ಅದು ಪೂಜೆ ಮಾಡ್ತೀವಿ. ಆಯಿತು, ಟೆಂಡ್ರ್ ಆಯಿತು, ಈಗ ಪೂಜೆ ಮಾಡ್ತೀವಿ ಅದನ್ನು. ನಮ್ಮ ಉದ್ದೇಶ ಏನಂತಂದರೆ ಅದನ್ನು ಅಗಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ಪರ್ವೇಶಲ್ಲಿ ಅಪ್ಲೋಡ್ ಮಾಡಿ ಫಾರೆಸ್ಟ್ ಜಾಗ ಬಿಡಿಸ್ಕೊಂಡು ಸ್ವಲ್ಪ ಅಗಲವಾಗಿ ಮಾಡಬೇಕು ಅಂತ. ಬಟ್ ಅವರೇನೋ ಫಾರೆಸ್ಟ್ನವ್ರು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಅದು ಆಯಿತು, ನಿಮ್ಮದು ಆಯಿತು. ಈ ಇದರಿಂದ ಹೊಸಪೇಟೆ ಸರ್ಕಲ್ಲಿಂದ ವೀರೇಗೌಡನ ದೊಡ್ಡಿ ಲಕ್ಷ್ಮೀಪುರ ಮುಖಾಂತರ ಕನಕಪುರಕ್ಕೆ ಹೋಗ್ತಕ್ಕಂಥ ರಸ್ತೆ ಈಗ 4ನೇ ಹಂತದ ಕೆಶಿಪ್ನಲ್ಲಿ ತೊಗೊಂಡಿದ್ದೀವಿ.
ಕನಕಪುರ.
ಈಗ ಅದು ಏನು ಹಣ ಕೂಡ ಬಿಡುಗಡೆ ಆಗಿದೆ. ADB Asian development ಬ್ಯಾಂಕಿಂದ ಹಣ ಕೂಡ ಬಿಡುಗಡೆ ಆಗಿದೆ.
ಎಷ್ಟು ಸರ್ ಅದು?
ಅದು ಸುಮಾರು 400 ಕೋಟಿ ವೆಚ್ಚ ಇರಬೇಕು ಅದು. ಈಗ DPR ಮಾಡ್ತಾವ್ರೆ, ಬಹುಶಃ ಮುಂದಿನ ತಿಂಗಳು ಅದನ್ನು ಟೆಂಡರ್ ಕರೀತಾರೆ. ಭಾಳ ಉತ್ತಮವಾದಂಥ ರಸ್ತೆ. ನಿಮ್ಮದೆಲ್ಲ ಬೈಪಾಸ್ ಮಾಡಿಬಿಟ್ಟಿದ್ರು ವೀರೇಗೌಡ ದೊಡ್ಡಿನೆಲ್ಲ. ನಾನೇ ತಪ್ಪಿಸ್ದೆ. ನಾವು ಕಾಂಪನ್ಸೇಷನ್ ಕೊಟ್ಟರು ಪರವಾಗಿಲ್ಲ, ಊರೊಳಗಡೆ ಹೋಗಿ ಊರು ಒಳಗಡೆ ಹೊರಗಡೆ ಹೋದರೆ ಊರುಗಳೇ ಹಾಳಾಗ್ಬಿಡ್ತವೆ, ಊರುಗಳು ಇಂಪ್ರೂವ್ ಆಗಲ್ಲ ಅಂತೇಳಿ ವೀರೇಗೌಡನ ದೊಡ್ಡಿ ಮತ್ತು ಲಕ್ಷ್ಮೀಪುರ ಎರಡನ್ನೂ ಬೈಪಾಸ್ ಮಾಡಿಬಿಟ್ಟಿದ್ರು. ತಪ್ಪಿಸಿ ಊರೊಳಗಡೆ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನೀವೆಲ್ಲ ಸಹಕಾರ ಕೊಡಬೇಕು. ಉತ್ತಮವಾದಂಥ ರಸ್ತೆ ಆಯ್ತದೆ, ಚೆನ್ನಾಗಾಯ್ತದೆ. ನಾವು ರಾಮನಗರಕ್ಕೆ ಒಂದು 20 ನಿಮಿಷದಲ್ಲಿ ರಾಮನಗರಕ್ಕೆ ಹೋಗ್ಬೋದು. ಆ ರಸ್ತೆ ಆಗಿಬಿಟ್ರೆ 20 ನಿಮಿಷದಲ್ಲಿ ರಾಮನಗರಕ್ಕೆ ಹೋಗ್ಬೋದು.
ದಳವಾಯಿ ಕೆರೆನೂ ಅಭಿವೃದ್ಧಿ ಇದೆ.
ದಳವಾಯಿ ಕೆರೆನೂ ಕೂಡ ಈಗ ಟೂರಿಸಮ್ಗೆ ಡೆವಲಪ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗ STRರಲ್ಲಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಕೂಡ ಗಮನ ಹರಿಸ್ತಾ ಇದ್ದೀವಿ.
Okay, thank you sir.
Thank you.
Thank you.